ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯದ ಪ್ರಕಾರ ಮಕರ ರಾಶಿಯವರಿಗೆ ಹೊಸ ಶುಭ ಅವಧಿ ಆರಂಭವಾಗಿದೆ. ಈ ಅವಧಿಯಲ್ಲಿ ಮಕರ ರಾಶಿಯವರ ಭವಿಷ್ಯದಲ್ಲಿ ಸಂಭವಿಸುವ ಪ್ರಮುಖ ಬದಲಾವಣೆಗಳು, ಅವಕಾಶಗಳು ಮತ್ತು ಮುನ್ನೆಚ್ಚರಿಕೆಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ನೋಡೋಣ. ಆದ್ದರಿಂದ ಎಲ್ಲಿಯೂ ಬಿಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆಗ ಮಾತ್ರ ನಾವು ಏನು ಹೇಳುತ್ತಿದ್ದೇವೆಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಅಲ್ಲದೆ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಈಗ ಮಕರ ರಾಶಿಯವರಿಗೆ ಮುಂಬರುವ ವರ್ಷಗಳು ಹೇಗಿರುತ್ತವೆ, ಅವರ ಜೀವನ ಹೇಗಿರುತ್ತದೆ, ಯಾವ ವಿಷಯಗಳಲ್ಲಿ ಅವರು ಅದೃಷ್ಟವಂತರು ಮತ್ತು ಅವರು ಎಲ್ಲಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಕಂಡುಹಿಡಿಯೋಣ. ಜ್ಯೋತಿಷದ ಪ್ರಕಾರ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವು ಅವನ ಸ್ವಭಾವ, ವ್ಯಕ್ತಿತ್ವ ಮತ್ತು ಜೀವನ ಪಥದ ಮೇಲೆ ಪರಿಣಾಮ ಬೀರುತ್ತದೆ. ಹೆಸರಿನಲ್ಲಿರುವ ಅಕ್ಷರವು ಸಂಖ್ಯಾಶಾಸ್ತ್ರೀಯ ಶಕ್ತಿಯನ್ನು ನೀಡಿದರೆ ಜನ್ಮಚಿಹ್ನೆಯು ಗ್ರಹಶಕ್ತಿಯನ್ನು ಒದಗಿಸುತ್ತದೆ. ಈ ಎರಡರ ಸಂಯೋಜನೆಯು ವ್ಯಕ್ತಿಯ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಈ ಕ್ರಮದಲ್ಲಿ ಜೆ ಅಕ್ಷರದಿಂದ ಪ್ರಾರಂಭವಾಗುವ ಮಕರ ರಾಶಿಯವರು ವಿಶೇಷ ಶಕ್ತಿಯನ್ನು ಹೊಂದಿರುತ್ತಾರೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಅವರು ಸಾಮಾನ್ಯವಾಗಿ ತಮ್ಮ ಜೀವನದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೂ ಅವುಗಳನ್ನು ನಿವಾರಿಸಲು ಅವರಿಗೆ ಸಾಕಷ್ಟು ಇಚ್ಛಾಶಕ್ತಿ ಇರುತ್ತದೆ. ನಿಮ್ಮ ಹೆಸರು ಜೆ ಅಕ್ಷರದಿಂದ ಪ್ರಾರಂಭವಾಗಿದ್ದರೆ ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಜೆ ಅಕ್ಷರವು ಸಂಖ್ಯಾಶಾಸ್ತ್ರದಲ್ಲಿ ಅತ್ಯಂತ ಶುಭಕರವಾದ ಅಕ್ಷರಗಳಲ್ಲಿ ಒಂದಾಗಿದೆ. ಈ ಅಕ್ಷರ ಹೊಂದಿರುವ ಜನರು ಹುಟ್ಟಿನಿಂದಲೇ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರ ಜೀವನವು ಸವಾಲುಗಳಿಂದ ತುಂಬಿದ್ದರೂ ಅವುಗಳನ್ನು ಜಯಿಸುವ ಅವರ ಶಕ್ತಿ ಅಸಾಧಾರಣವಾಗಿದೆ. ಯಾರಾದರೂ ಅವರನ್ನು ನೋಡಿದಾಗ ಅವರು ಸ್ವಾಭಾವಿಕವಾಗಿ ಸಕಾರಾತ್ಮಕ ಭಾವನೆಯನ್ನು ಅನುಭವಿಸುತ್ತಾರೆ. ಒಟ್ಟಾರೆಯಾಗಿ ಜೆ ಅಕ್ಷರದಿಂದ ಪ್ರಾರಂಭವಾಗುವ ಮಕರ ರಾಶಿಯವರು ಯಶಸ್ಸಿನ ಹೆಚ್ಚಿನ ಅವಕಾಶಗಳನ್ನು ಹೊಂದಿರುತ್ತಾರೆ, ಹೊಸ ಅವಕಾಶಗಳನ್ನು ಪಡೆಯುತ್ತಾರೆ. ಪ್ರತಿ ಕಠಿಣ ಪರಿಶ್ರಮವೂ ಫಲ ನೀಡುತ್ತದೆ ಮತ್ತು ಅವರ ವ್ಯಕ್ತಿತ್ವದ ಮೂಲಕ ಇತರರ ಗೌರವವನ್ನು ಪಡೆಯುತ್ತಾರೆ. ಈ ವಿಡಿಯೋದಲ್ಲಿ ಇಂತಹ ಇನ್ನಷ್ಟು ಆಸಕ್ತಿಕರ ವಿಷಯಗಳನ್ನು ನೋಡೋಣ. ಜಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳಿರುವ ಜನರು ಸ್ವಾಭಾವಿಕವಾಗಿ ಬಹಳ ಆಶಾವಾದಿಗಳಾಗಿರುತ್ತಾರೆ. ಪರಿಸರ ಎಷ್ಟೇ ಹತಾಶವಾಗಿದ್ದರೂ ಅವರ ಮಾತುಗಳು, ನಗು ಮತ್ತು ನಡವಳಿಕೆಯು ಆ ಸ್ಥಳವನ್ನು ತಕ್ಷಣವೇ ಸಂತೋಷದ ಸ್ಥಳವನ್ನಾಗಿ ಮಾಡಬಹುದು. ಅವರ ಹಾಸ್ಯಪ್ರಜ್ಞೆಯು ಅವರ ಸುತ್ತಲಿನವರನ್ನು ಆಕರ್ಷಿಸುವ ವಿಶೇಷ ಶಕ್ತಿಯಾಗಿದೆ. ಅವರೊಂದಿಗೆ ಮಾತನಾಡುವವರು ಸ್ವಾಭಾವಿಕವಾಗಿ ಸಕಾರಾತ್ಮಕ ಶಕ್ತಿಯನ್ನು ಅನುಭವಿಸುತ್ತಾರೆ. ನ್ಯಾಯವು ಅವರ ವ್ಯಕ್ತಿತ್ವದ ಪ್ರಮುಖ ಅಂಶವಾಗಿದೆ. ಅವರು ಅನ್ಯಾಯವನ್ನು ಸಹಿಸುವುದಿಲ್ಲ, ಅದು ಅವರಿಗೆ ಅಥವಾ ಇತರರಿಗೆ ಸಂಭವಿಸಿದರೂ ಸಹ. ಅವರು ಧೈರ್ಯದಿಂದ ಪ್ರಶ್ನಿಸುವ ಬಲವಾದ ಸ್ವಭಾವವನ್ನು ಹೊಂದಿದ್ದಾರೆ. ಆದ ಕಾರಣಕ್ಕಾಗಿಯೇ ಕೆಲವರು ಅವರನ್ನು ಸಮಸ್ಯೆಗಳನ್ನು ಎದುರಿಸುವವರ ಪರವಾಗಿ ನಿಲ್ಲುವ ಪ್ರಾಮಾಣಿಕ ಜನರು ಎಂದು ವಿವರಿಸುತ್ತಾರೆ.
ಕೆಲವೊಮ್ಮೆ ಅವರ ಮಾತುಗಳು ಮೊಂಡಾಗಿ ಕಾಣಿಸಬಹುದು, ಆದರೆ ಅವರ ಹಿಂದಿನ ಉದ್ದೇಶ ಯಾವಾಗಲೂ ಶುದ್ಧವಾಗಿರುತ್ತದೆ. ಅವರು ಹೊರಗೆ ದಿಟ್ಟವಾಗಿ ಕಾಣಿಸಿಕೊಂಡರೂ ಅವರ ಹೃದಯವು ತುಂಬಾ ಮೃದು ಮತ್ತು ಸೂಕ್ಷ್ಮವಾಗಿರುತ್ತದೆ. ಅವರು ಎಂದಿಗೂ ಇತರರನ್ನು ನೋಯಿಸಲು ಬಯಸುವುದಿಲ್ಲ. ಆದರೆ ಯಾರಾದರೂ ಅವರನ್ನು ಮೋಸಗೊಳಿಸಿದರೆ ಅಥವಾ ಅವರ ಭಾವನೆಗಳನ್ನು ನೋಯಿಸಿದರೆ ಅವರು ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ಅವರ ಸಾಮಾಜಿಕ ಜೀವನವು ತುಂಬಾ ರೋಮಾಂಚಕವಾಗಿರುತ್ತದೆ. ಅನೇಕ ಜನರು ಅವರೊಂದಿಗೆ ಮಾತನಾಡಲು ಮತ್ತು ಸ್ನೇಹಿತರನ್ನು ಮಾಡಿಕೊಳ್ಳಲು ಆಸಕ್ತಿ ಹೊಂದಿರುತ್ತಾರೆ. ಆದರೆ ಅವರು ಸ್ನೇಹಿತರನ್ನು ಆಯ್ಕೆ ಮಾಡುವಲ್ಲಿ ಬಹಳ ಆಯ್ಕೆಯವಾಗಿರುತ್ತಾರೆ. ಅವರಿಗೆ ನೂರಾರು ಸಂಪರ್ಕಗಳಿದ್ದರೂ ಅವರ ನಿಜವಾದ ಭಾವನೆಗಳನ್ನು ಹಂಚಿಕೊಳ್ಳಬಹುದಾದ ಕೆಲವೇ ಸ್ನೇಹಿತರಿರುತ್ತಾರೆ. ಆ ಕೆಲವರಿಗಾಗಿ ಅವರು ಯಾವುದೇ ತ್ಯಾಗಕ್ಕೂ ಸಿದ್ಧರಿರುತ್ತಾರೆ. ಅವರು ಸ್ನೇಹದಲ್ಲಿ ದ್ರೋಹವನ್ನು ಎಂದಿಗೂ ಕ್ಷಮಿಸಲು ಸಾಧ್ಯವಿಲ್ಲ. ಅವರು ಕ್ಷಮಿಸಿದರೂ ಅವರು ನೋವನ್ನು ಮರೆಯಲು ಸಾಧ್ಯವಿಲ್ಲ. ಆದ ಕಾರಣಕ್ಕಾಗಿಯೇ ಅವರ ವಿಶ್ವಾಸವನ್ನು ಗಳಿಸುವುದು ಕಷ್ಟ, ಆದರೆ ಅದನ್ನು ಕಾಪಾಡಿಕೊಳ್ಳುವುದು ಇನ್ನಷ್ಟು ಹೆಚ್ಚು ಜವಾಬ್ದಾರಿಯುತವಾಗಿದೆ. ಅವರ ವೃತ್ತಿಪರ ಜೀವನವು ರೋಲರ್ ಕೋಸ್ಟರ್ ಸವಾರಿಯ ರೀತಿ ಇರುತ್ತದೆ. ಅವರ ಪ್ರಾಮಾಣಿಕತೆ ಮತ್ತು ನೇರ ಸ್ವಭಾವದಿಂದಾಗಿ ಕೆಲವೊಮ್ಮೆ ಮೇಲಧಿಕಾರಿಗಳು ಅಥವಾ ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯಗಳಾಗಬಹುದು. ಅವರು ರಾಜಕೀಯ ಮತ್ತು ಹೊಗಳಿಕೆಯನ್ನು ಮಾಡುವುದಿಲ್ಲ. ಅವರು ತಮ್ಮ ಕೆಲಸದ ಮೇಲೆ ಅವಲಂಬಿಸಿದ್ದಾರೆ. ಅವರು ಮೊದಲು ತೊಂದರೆಗಳನ್ನು ಎದುರಿಸಿದರೂ ನಂತರ ಅವರ ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಗುಣಮಟ್ಟಕ್ಕಾಗಿ ಎಲ್ಲರೂ ಅವರನ್ನು ಹೊಗಳುತ್ತಾರೆ. ಅವರು ನೈಸರ್ಗಿಕ ನಾಯಕತ್ವದ ಗುಣಗಳನ್ನು ಹೊಂದಿದ್ದಾರೆ. ಅವರು ತಮ್ಮ ತಂಡಕ್ಕೆ ಸ್ವಾತಂತ್ರ್ಯ ನೀಡುವುದರ ಮೂಲಕ, ಅವರ ಜವಾಬ್ದಾರಿಗಳನ್ನು ನೆನಪಿಸುವುದರ ಮೂಲಕ ಮತ್ತು ಎಲ್ಲರನ್ನೂ ಪ್ರೋತ್ಸಾಹಿಸುವುದರ ಮೂಲಕ ಉತ್ತಮ ನಾಯಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರು ಒಂದೇ ಕೆಲಸದಲ್ಲಿ ದೀರ್ಘಕಾಲ ಉಳಿಯಲು ಇಷ್ಟಪಡುವುದಿಲ್ಲ. ಹೊಸ ಸವಾಲುಗಳು, ಹೊಸ ಅವಕಾಶಗಳು ಮತ್ತು ಹೊಸ ಮಾರ್ಗಗಳನ್ನು ಅನ್ವೇಷಿಸುವುದು ಅವರ ಸಹಜ ಸ್ವಭಾವವಾಗಿದೆ. ಅವರ ಸೃಜನಶೀಲತೆ ಮತ್ತು ನವೀನ ಆಲೋಚನೆಗಳು ವ್ಯಾಪಾರ ಕ್ಷೇತ್ರದಲ್ಲಿ ಅವರನ್ನು ಯಶಸ್ವಿಗೊಳಿಸುತ್ತವೆ. ಅವರು ತಮ್ಮ ತಾಣಿಗೆ ಟ್ವೀಟ್ ಮಾಡಿ ಆತನನ್ನು ಸ್ನೇಹಿಸುವುದರ ಜೊತೆಗೆ ಇತರರು ವಿಸ್ಮಯಗೊಳಿಸುವಂತಹ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಈ ರೀತಿ ಗುಣಗಳನ್ನು ಹೊಂದಿರುವುದರಿಂದ ಅವರು ವಿರೋಧಿಗಳನ್ನು, ಸಹೋದ್ಯೋಗಿಗಳನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ಮತ್ತೊಂದು ಪ್ರಮುಖ ಅಂಶ ಅವರ ಭಾವನಾತ್ಮಕ ಪ್ರಪಂಚ. ಅವರು ಹೊರಗೆ ಧೈರ್ಯಶಾಲಿಗಳಾಗಿ ಕಾಣಿಸಿಕೊಂಡರೂ ಅವರ ಆಂತರಿಕ ಪ್ರಪಂಚವು ಸಂಕೀರ್ಣವಾಗಿರುತ್ತದೆ. ಅವರ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು, ಸಂದೇಹಗಳು ಮತ್ತು ಸಂಘರ್ಷಗಳು ನಡೆಯುತ್ತಿರುತ್ತವೆ. ಆದರೆ ಅವರು ಅವುಗಳನ್ನು ಹೊರಗೆ ತೋರಿಸದೇ ಧೈರ್ಯದಿಂದ ಮುನ್ನಡೆಯುತ್ತಾರೆ.
ಜಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳುಳ್ಳವರು ಕೆಲವೊಮ್ಮೆ ಕೋಪದಿಂದ ಇತರರನ್ನು ನೋಯಿಸುತ್ತಾರೆ. ಆದರೆ ನಂತರ ಅವರು ಒಂಟಿಯಾಗಿರುವಾಗ ಅವರು ಆಳವಾದ ಪಶ್ಚಾತ್ತಾಪವನ್ನು ಅನುಭವಿಸುತ್ತಾರೆ. ಅವರು ನಿರಂತರವಾಗಿ ತಮ್ಮ ದೌರ್ಬಲ್ಯಗಳನ್ನು ಗುರುತಿಸಲು ಮತ್ತು ಅವುಗಳನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ. ಅವರ ಜೀವನವು ಆಂತರಿಕ ಸ್ವಯಂ ಅನ್ವೇಷಣೆಯ ಪ್ರಯಾಣದಂತಿದೆ.
ಅವರು ತಮ್ಮ ಯೌವನದಲ್ಲಿ ಆಧ್ಯಾತ್ಮಿಕತೆಯ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿಲ್ಲದಿದ್ದರೂ, ಅವರು ವಯಸ್ಸಾದಂತೆ ಅನುಭವಗಳು ಅವರನ್ನು ಆಧ್ಯಾತ್ಮಿಕ ದಿಕ್ಕಿನಲ್ಲಿ ಕರೆದೊಯ್ಯುತ್ತವೆ. ಜೀವನದ ಅರ್ಥವೇನು? ನಾನು ಶಾಂತಿಯನ್ನು ಎಲ್ಲಿ ಕಂಡುಹಿಡಿಯಬಹುದು? ಈ ರೀತಿಯ ಪ್ರಶ್ನೆಗಳು ಅವರ ಪ್ರಜ್ಞೆಯನ್ನು ಹೆಚ್ಚಿಸುತ್ತವೆ. ಇದು ಅವರನ್ನು ಯೋಗ, ಧ್ಯಾನ ಮತ್ತು ಸತ್ಸಂಗದಂತಹ ವಿಷಯಗಳಿಗೆ ಆಕರ್ಷಿಸುತ್ತದೆ. ಅವರು ತಮ್ಮ ಆದಾಯದ ಒಂದು ಭಾಗವನ್ನು ಸೇವೆ ಮತ್ತು ದಾನಕ್ಕೆ ಮೀಸಲಿಡಲು ಪ್ರಾರಂಭಿಸುತ್ತಾರೆ. ಆರೋಗ್ಯದ ವಿಷಯದಲ್ಲಿ ರುಚಿಕರವಾದ ಆಹಾರದ ಮೇಲಿನ ಅವರ ಪ್ರೀತಿ ಕೆಲವೊಮ್ಮೆ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಅವರು ಅನಾರೋಗ್ಯಕರ ಆಹಾರವನ್ನು ಬಹಳಷ್ಟು ತಿನ್ನುವ ಸಾಧ್ಯತೆಯಿದೆ. ಸಮತೋಲಿತ ಆಹಾರ ಮತ್ತು ನಿಯಮಿತ ವ್ಯಾಯಾಮ ಅವರಿಗೆ ಬಹಳ ಮುಖ್ಯ, ಏಕೆಂದರೆ ಅವರಿಗೆ ದೀರ್ಘಾವಧಿಯಲ್ಲಿ ಜೀರ್ಣಕಾರಿ ಸಮಸ್ಯೆಗಳು ಇರಬಹುದು. ಅವರು ಬಹಳಷ್ಟು ಪ್ರಯಾಣಿಸಲು ಇಷ್ಟಪಡುತ್ತಾರೆ. ಇದು ಅವರ ಮನಸ್ಸಿಗೆ ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅವರು ಕುಟುಂಬದಲ್ಲಿ ಬಲವಾದ ಆಧಾರ ಸ್ತಂಭವಾಗಿ ನಿಲ್ಲುತ್ತಾರೆ. ಯಾವುದೇ ತೊಂದರೆಗಳು ಎದುರಾದರೂ ನಾನು ಇಲ್ಲಿದ್ದೇನೆ ಎಂದು ಹೇಳಲು ಅವರಿಗೆ ಧೈರ್ಯವನ್ನು ನೀಡುತ್ತದೆ. ಆದರೂ ಪ್ರೀತಿ ಮತ್ತು ಕಾಳಜಿ ಕೆಲವೊಮ್ಮೆ ಅತಿಯಾಗಿ ಕುಟುಂಬ ಸದಸ್ಯರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಬಹುದು. ಮೇಲುಗೈ ಸಾಧಿಸುವ ಬಯಕೆ ಸಣ್ಣ ಕುಟುಂಬ ಘರ್ಷಣೆಗಳಿಗೆ ಕಾರಣವಾಗಬಹುದು. ಆದರೆ ಅವರ ಉದ್ದೇಶ ಯಾವಾಗಲೂ ಒಳ್ಳೆಯದಕ್ಕಾಗಿಯೇ ಇರುತ್ತದೆ. ಅವರು ಪ್ರೀತಿಯಲ್ಲಿ ವಿಫಲವಾದರೆ ಅವರು ಚೇತರಿಸಿಕೊಳ್ಳುವುದು ತುಂಬಾ ಕಷ್ಟ. ಅವರು ತಮ್ಮ ನೋವನ್ನು ಒಳಗೆ ಮರೆಮಾಡುತ್ತಾರೆ ಮತ್ತು ಬಳಲುತ್ತಾರೆ. ಆದರೆ ಅದೇ ಸಮಯದಲ್ಲಿ ಅವರು ತಮ್ಮನ್ನು ತಾವು ಬಲಪಡಿಸಿಕೊಳ್ಳುತ್ತಾರೆ. ಅವರು ಪಾಠಗಳನ್ನು ಕಲಿಯುತ್ತಾರೆ ಮತ್ತು ಭವಿಷ್ಯದಲ್ಲಿ ಹೆಚ್ಚು ಪ್ರೌಢವಾಗಿ ವರ್ತಿಸುತ್ತಾರೆ. ಅವರು ತಮ್ಮ ಸಂಗಾತಿಯಿಂದ ಪ್ರೀತಿ, ಗೌರವ ಮತ್ತು ವಿಶೇಷವಾಗಿ ಸ್ವಾತಂತ್ರ್ಯವನ್ನು ನಿರೀಕ್ಷಿಸುತ್ತಾರೆ. ನಂಬಿಕೆ ಅವರ ಸಂಬಂಧಗಳ ಅಡಿಪಾಯ. ಅವರು ಬೇಗನೆ ಕೋಪಗೊಳ್ಳುತ್ತಾರೆಯಾದರೂ ಆ ಕೋಪ ತಾತ್ಕಾಲಿಕ. ಅವರನ್ನು ಕೋಪಗೊಳ್ಳಿಸುವ ವ್ಯಕ್ತಿಯು ಅವರೊಂದಿಗೆ ಪ್ರೀತಿಯ ರೀತಿಯಲ್ಲಿ ಮಾತನಾಡಿದರೆ ಅವರು ತಕ್ಷಣವೇ ಕರಗುತ್ತಾರೆ. ಅವರು ಹೆಚ್ಚು ಕ್ಷಮಿಸುವವರು. ಅವರು ಯಾವುದೇ ಅಸಮಾಧಾನವಿಲ್ಲದೆ ಇತರರ ತಪ್ಪುಗಳನ್ನು ಬೇಗನೆ ಕ್ಷಮಿಸುತ್ತಾರೆ. ಆದರೂ ನಕಾರಾತ್ಮಕ ಲಕ್ಷಣಗಳೂ ಇವೆ. ಅವರು ಸುಲಭವಾಗಿ ಅಸೂಯೆಪಡುತ್ತಾರೆ. ಅವರು ಮುಂದೆ ಇರಲು ಮತ್ತು ಎಲ್ಲದರಲ್ಲೂ ಮೇಲುಗೈ ಸಾಧಿಸಲು ಬಲವಾದ ಬಯಕೆಯನ್ನು ಹೊಂದಿರುತ್ತಾರೆ. ಇತರರು ಯಶಸ್ಸನ್ನು ಸಾಧಿಸಿದಾಗ ಸ್ವಲ್ಪ ಅಸೂಯೆ ಉಂಟಾಗುತ್ತದೆ. ಆದರೆ ಈ ಅಸೂಯೆ ಇತರರನ್ನು ಕಡಿಮೆ ಮಾಡುವ ಸಾಧನವಾಗಿ ಕಾರ್ಯನಿರ್ವಹಿಸುವುದಿಲ್ಲ, ಬದಲಾಗಿ ತಮ್ಮನ್ನು ತಾವು ಸುಧಾರಿಸಿಕೊಳ್ಳಲು ಇಂಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಗುರಿಗಳನ್ನು ಸಾಧಿಸುವಲ್ಲಿ ಅವರ ನಿರಂತರತೆ ಅಸಾಮಾನ್ಯ. ಒಂದು ಕೆಲಸವನ್ನು ಪ್ರಾರಂಭಿಸಿದ ನಂತರ ಅದು ಪೂರ್ಣಗೊಳ್ಳುವವರೆಗೆ ಅವರು ವಿಶ್ರಾಂತಿ ಪಡೆಯುವುದಿಲ್ಲ.
ಈ ಪರಿಶ್ರಮ, ಶಿಸ್ತು ಮತ್ತು ಏಕಾಗ್ರತೆಯು ಅವರ ವೃತ್ತಿಪರ ಜೀವನದಲ್ಲಿ ಅದ್ಭುತ ಯಶಸ್ಸಿಗೆ ಕಾರಣವಾಗುತ್ತದೆ. ಅವರಿಂದ ಸ್ಫೂರ್ತಿ ಪಡೆದ ಅನೇಕ ಜನರಂತೆ ಅಸೂಯೆ ಪಟ್ಟವರು ಅಷ್ಟೇ ಇದ್ದಾರೆ. ಜಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳಿರುವ ಜನರು ಇತರರ ಅಭಿಪ್ರಾಯಗಳನ್ನು ಬಹಳ ಗೌರವಿಸುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವ ಹಕ್ಕನ್ನು ಹೊಂದಿದ್ದಾರೆ ಎಂದು ಅವರು ನಂಬುತ್ತಾರೆ. ಇತರರು ತಾವು ಬಯಸಿದಷ್ಟು ಸ್ವತಂತ್ರವಾಗಿ ಬದುಕಬೇಕೆಂದು ಅವರು ನಿರೀಕ್ಷಿಸುತ್ತಾರೆ. ಅವರಿಗೆ ಜ್ಞಾನದ ದೊಡ್ಡ ಬಾಯಾರಿಕೆ ಇರುತ್ತದೆ. ಅವರಿಗೆ ಏನಾದರೂ ತಿಳಿದಿರದಿದ್ದರೆ ಅವರು ಕಿರಿಯವರಿಂದಲೂ ಕಲಿಯಲು ಹಿಂಜರಿಯುವುದಿಲ್ಲ. ಈ ಗುಣವು ಅವರನ್ನು ಜೀವನದುದ್ದಕ್ಕೂ ವಿದ್ಯಾರ್ಥಿಗಳಾಗಿರಿಸುತ್ತದೆ. ಮೇಲ್ನೋಟಕ್ಕೆ ಅವರು ಶಾಂತ ಮತ್ತು ಕಾಳಜಿ ಇಲ್ಲದವರಾಗಿ ಕಾಣಿಸಿಕೊಂಡರೂ ಅವರು ತಮ್ಮ ಸುತ್ತಮುತ್ತ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಬಹಳ ಗಮನಿಸುತ್ತಿರುತ್ತಾರೆ. ಎಲ್ಲವನ್ನೂ ಆಳವಾಗಿ ವಿಶ್ಲೇಷಿಸುವುದು ಅವರ ಸ್ವಭಾವ. ಸಮಸ್ಯೆಗಳು ಉದ್ಭವಿಸಿದಾಗ ಮೂಲ ಕಾರಣವನ್ನು ಕಂಡುಹಿಡಿಯುವುದು ಮತ್ತು ಪರಿಹಾರವನ್ನು ಕಂಡುಹಿಡಿಯುವುದು ಅವರ ಶಕ್ತಿ. ಅವರ ಮಾತುಗಳು ಕೆಲವೊಮ್ಮೆ ಕಠಿಣವಾಗಿ ಕಾಣಿಸಿದರೂ ಅವರಲ್ಲಿ ಪ್ರಾಮಾಣಿಕತೆ ಇರುತ್ತದೆ. ಅವರ ವ್ಯಕ್ತಿತ್ವವು ಸಂಕೀರ್ಣ ಮಿಶ್ರಣ. ಒಂದು ಕ್ಷಣ ಅವರು ತುಂಬಾ ಶಾಂತವಾಗಿರುತ್ತಾರೆ, ಮುಂದಿನ ಕ್ಷಣ ಅವರು ಬಲವಾದ ಭಾವನೆಗಳಿಂದ ಹೊರತಾಡುತ್ತಾರೆ. ಈ ಅನಿರೀಕ್ಷಿತ ಸ್ವಭಾವ ಕೆಲವರಿಗೆ ಕಿರಿಕಿ ಉಂಟುಮಾಡಬಹುದು. ಆದರೆ ಅದೇ ಸಮಯದಲ್ಲಿ ಇದೇ ಗುಣವೇ ಅವರನ್ನು ವಿಶಿಷ್ಟ ಮತ್ತು ಆಕರ್ಷಕವಾಗುತ್ತದೆ.
ಅವರಿಗೆ ಹೊಗಳಿಕೆ ತುಂಬಾ ಇಷ್ಟ. ಒಂದು ಸಣ್ಣ ಕೆಲಸಕ್ಕೂ ಹೊಗಳಿಕೆ ಸಿಕ್ಕರೆ ಅವರು ಮಕ್ಕಳಂತೆ ಇರುತ್ತಾರೆ. ಈ ಹೊಗಳಿಕೆ ಅವರಲ್ಲಿ ಹೊಸ ಉತ್ಸಾಹ ತುಂಬುತ್ತದೆ ಮತ್ತು ಹೆಚ್ಚು ಶ್ರದ್ಧೆಯಿಂದ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅವರ ವ್ಯಕ್ತಿತ್ವದ ಮುಖ್ಯ ಲಕ್ಷಣ. ಅವರು ಇತರರ ಸಲಹೆಯನ್ನು ಕೇಳಿದ್ದರೂ ಅಂತಿಮ ನಿರ್ಧಾರ ಅವರದೇ ಆಗಿರುತ್ತದೆ. ಈ ಸ್ವತಂತ್ರ ಸ್ವಭಾವವು ಕೆಲವೊಮ್ಮೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ, ಆದರೆ ಕೆಲವೊಮ್ಮೆ ತೊಂದರೆಗಳಿಗೆ ಕಾರಣವಾಗುತ್ತದೆ. ಕೆಲಸ ಮತ್ತು ವೃತ್ತಿಜೀವನದ ವಿಷಯಕ್ಕೆ ಬಂದಾಗ ಅವರು ಸ್ವಾಭಾವಿಕವಾಗಿ ನಾಯಕತ್ವದ ಗುಣಗಳನ್ನು ಹೊಂದಿರುತ್ತಾರೆ. ಯಾರೊಬ್ಬರ ಅಡಿಯಲ್ಲಿ ಕೆಲಸ ಮಾಡುವ ಬದಲು ಅವರು ತಂಡವನ್ನು ಮುನ್ನಡೆಸಲು ಬಯಸುತ್ತಾರೆ. ಅವರ ಸಂವಹನ ಕೌಶಲ್ಯಗಳು ಅತ್ಯುತ್ತಮವಾಗಿರುತ್ತವೆ. ಆದ್ದರಿಂದ ಅವರು ತಮ್ಮ ಮಾತುಗಳಿಂದ ಯಾರನ್ನಾದರೂ ಮೆಚ್ಚಿಸಬಹುದು. ಈ ಗುಣಗಳಿಂದಾಗಿ ಅವರು ಪತ್ರಿಕೋದ್ಯಮ, ಮಾರ್ಕೆಟಿಂಗ್ ಮತ್ತು ಜಾಹೀರಾತು ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಬಹುದು. ಅಲ್ಲದೆ ಅವರ ಕಾನೂನು ದೃಷ್ಟಿಕೋನ ಮತ್ತು ಪ್ರಶ್ನಿಸುವ ತತ್ವಶಾಸ್ತ್ರವು ಅವರಿಗೆ ಕಾನೂನು ವೃತ್ತಿಯಲ್ಲಿ ಉತ್ತಮ ಅವಕಾಶವನ್ನು ನೀಡುತ್ತದೆ. ತಂತ್ರಜ್ಞಾನ ನಿರ್ವಹಣೆ ಮತ್ತು ಮೇಲ್ವಿಚಾರಕರಂತಹ ಜವಾಬ್ದಾರಿಯುತ ಹುದ್ದೆಗಳು ಸಹ ಅವರಿಗೆ ಸೂಕ್ತವಾಗಿವೆ. ಅವರು ತಮ್ಮದೇ ಆದ ವ್ಯವಹಾರವನ್ನು ಪ್ರಾರಂಭಿಸಿದರೂ ಸಹ ಅವರು ಯಶಸ್ವಿಯಾಗಬಹುದು, ಏಕೆಂದರೆ ಅವರು ಅಪಾಯಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಅವರು ಹಣಕಾಸಿನ ವಿಷಯಗಳಲ್ಲಿ ಸ್ಥಿರತೆಯನ್ನು ಸಾಧಿಸುತ್ತಾರೆ. ಹಣ ಗಳಿಸುವ ಬಯಕೆ ಅವರಲ್ಲಿದೆ. ಅವರು ತಮ್ಮ ಕಠಿಣ ಪರಿಶ್ರಮದಿಂದ ಐಷಾರಾಮಿ ಜೀವನವನ್ನು ನಡೆಸಲು ಬಯಸುತ್ತಾರೆ. ಆದಾಗ್ಯೂ ಅವರು ಎಷ್ಟೇ ಸಂಪಾದಿಸಿದರೂ ಉದಾರವಾಗಿ ಖರ್ಚು ಮಾಡುವ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರ ಸಂತೋಷಕ್ಕಾಗಿ ಏನು ಬೇಕಾದರೂ ಖರ್ಚು ಮಾಡುತ್ತಾರೆ. ನೀವು ಸ್ವಲ್ಪ ಆರ್ಥಿಕ ಯೋಜನೆಯನ್ನು ಅನುಸರಿಸಿದರೆ ಜೀವನದಲ್ಲಿ ಹಣದ ಕೊರತೆ ಇರುವುದಿಲ್ಲ. ಅವರು ತಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಬೇಕು. ಅವರ ಹೆಚ್ಚಿನ ಶಕ್ತಿ, ಅತಿಯಾದ ಆಲೋಚನೆ ಮತ್ತು ಕೋಪವು ಕೆಲವೊಮ್ಮೆ ಮಾನಸಿಕ ಒತ್ತಡಕ್ಕೆ ಕಾರಣವಾಗಬಹುದು. ಇದು ಜೀರ್ಣಾಂಗ ವ್ಯವಸ್ಥೆ ಮತ್ತು ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಮಾನಸಿಕ ಶಾಂತಿಯನ್ನು ಪಡೆಯಲು ಯೋಗ, ಧ್ಯಾನ ಅಥವಾ ನೆಚ್ಚಿನ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಮುಖ್ಯ. ಸರಿಯಾದ ಆಹಾರ ಮತ್ತು ಸಾಕಷ್ಟು ನಿದ್ರೆಯೊಂದಿಗೆ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಅವರು ತಮ್ಮ ವಿದ್ಯಾರ್ಥಿ ಹಂತದಲ್ಲಿ ತುಂಬಾ ಸಕ್ರಿಯರಾಗಿದ್ದಾರೆ. ಹೊಸ ವಿಷಯಗಳನ್ನು ಕಲಿಯಲು ಅವರಿಗೆ ಹೆಚ್ಚಿನ ಕುತೂಹಲವಿದೆ. ಆದರೂ ಅವರ ಚಂಚಲ ಸ್ವಭಾವದಿಂದಾಗಿ ಅವರ ಗಮನವನ್ನು ಎಲ್ಲೆಡೆ ತಿರುಗಿಸಬಹುದು. ಆದರೂ ಅವರ ಅತ್ಯುತ್ತಮ ಗ್ರಹಿಕೆಯಿಂದಾಗಿ ಅವರು ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸುತ್ತಾರೆ. ಅವರಿಗೆ ಶಿಕ್ಷಣವಿಲ್ಲದಿದ್ದರೂ ಅವರು ಲೌಕಿಕ ಜ್ಞಾನ ಮತ್ತು ಬುದ್ಧಿವಂತಿಕೆಯೊಂದಿಗೆ ಜೀವನದಲ್ಲಿ ಶ್ರೇಷ್ಠರಾಗಬಹುದು. ಅವರು ಕುಟುಂಬವನ್ನು ಅತ್ಯಂತ ಮುಖ್ಯವೆಂದು ಪರಿಗಣಿಸುತ್ತಾರೆ. ಕುಟುಂಬವೇ ಅವರ ಪ್ರಪಂಚ. ಅವರು ತಮ್ಮ ಪ್ರೀತಿಪಾತ್ರರನ್ನು ಪ್ರೀತಿಯಿಂದ ರಕ್ಷಿಸುತ್ತಾರೆ. ಪೋಷಕರನ್ನು ಗೌರವಿಸುವುದು ಮತ್ತು ಒಡಹುಟ್ಟಿದವರೊಂದಿಗೆ ಪ್ರೀತಿಯಿಂದ ಇರುವುದು ಅವರ ಗುಣಲಕ್ಷಣಗಳು. ಕುಟುಂಬ ಸದಸ್ಯರು ಅವರನ್ನು ತಮ್ಮ ಅಡಿಪಾಯವೆಂದು ಪರಿಗಣಿಸುತ್ತಾರೆ. ಅವರು ತಮ್ಮ ಜವಾಬ್ದಾರಿಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುತ್ತಾರೆ. ಅವರು ಪ್ರೀತಿಯಲ್ಲಿ ತುಂಬಾ ವಿಶೇಷರು. ಅವರು ತಕ್ಷಣ ಯಾರಿಗೂ ತಮ್ಮ ಹೃದಯವನ್ನು ನೀಡುವುದಿಲ್ಲ. ಆದರೆ ಒಮ್ಮೆ ಅವರು ಯಾರನ್ನಾದರೂ ಇಷ್ಟಪಟ್ಟರೆ ಅವರನ್ನು ಪಡೆಯಲು ಅವರು ಯಾವುದೇ ಹಂತಕ್ಕೂ ಹೋಗುತ್ತಾರೆ. ಅವರು ತಮ್ಮ ಪ್ರೀತಿಯನ್ನು ಪದಗಳಿಗಿಂತ ಹೆಚ್ಚಾಗಿ ಕ್ರಿಯೆಗಳ ಮೂಲಕ ವ್ಯಕ್ತಪಡಿಸುತ್ತಾರೆ. ಅವರಿಗೆ ತಮ್ಮ ಸಂಗಾತಿಯ ಮೇಲೆ ಹೆಚ್ಚಿನ ನಂಬಿಕೆ ಮತ್ತು ಜವಾಬ್ದಾರಿ ಇರುತ್ತದೆ. ಅವರ ಪ್ರೀತಿ ತೀವ್ರ ಮತ್ತು ಆಳವಾಗಿರುತ್ತದೆ. ಆದಾಗರೂ ಕೋಪ ಮತ್ತು ಹಠಮಾರಿತನವು ಕೆಲವು ಸಣ್ಣ ಭಿನ್ನಾಭಿಪ್ರಾಯಗಳನ್ನು ಉಂಟುಮಾಡಬಹುದು. ಅವರು ದಾಂಪತ್ಯ ಜೀವನದಲ್ಲಿ ಅದ್ಭುತ ಪಾಲುದಾರರು. ಅವರು ತಮ್ಮ ಸಂಗಾತಿಯನ್ನು ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಾರೆ. ಅವರ ಪ್ರಣಯ ಸ್ವಭಾವವು ಅವರ ದಾಂಪತ್ಯ ಜೀವನವನ್ನು ಸಂತೋಷವಾಗಿರಿಸುತ್ತದೆ. ಪ್ರೀತಿಯ ಮುಂದೆ ಸಣ್ಣ ನ್ಯೂನತೆಗಳು ಸಹ ಅತ್ಯಲ್ಪ. ಸ್ನೇಹದಲ್ಲಿ ಅವರ ಬದ್ಧತೆಯು ದೊಡ್ಡದಾಗಿದೆ. ಅವರು ಎಲ್ಲರೊಂದಿಗೂ ಸ್ನೇಹ ಬೆಳೆಸುವುದಿಲ್ಲ. ಅವರು ವಿಶ್ವಾಸಾರ್ಹರನ್ನು ಮಾತ್ರ ಆಯ್ಕೆ ಮಾಡುತ್ತಾರೆ. ಅವರು ಸ್ನೇಹಿತರನ್ನು ಮಾಡಿಕೊಂಡ ನಂತರ ಅವರು ಜೀವನ ಪರ್ಯಂತ ಆ ಬಂಧವನ್ನು ಉಳಿಸಿಕೊಳ್ಳುತ್ತಾರೆ. ಅವರು ತಮ್ಮ ಸ್ನೇಹಿತರಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಅವರ ಪ್ರಾಮಾಣಿಕತೆ ಮತ್ತು ಹಾಸ್ಯ ಪ್ರಜ್ಞೆಯಿಂದಾಗಿ ಅವರಿಗೆ ಅನೇಕ ಅಭಿಮಾನಿಗಳಿವೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಜೆ ಅಕ್ಷರವು ಸಂಖ್ಯೆ ಒಂದಕ್ಕೆ ಸಮನಾಗಿದೆ. ಈ ಸಂಖ್ಯೆಯು ಸೂರ್ಯಗ್ರಹವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದಲೇ ಅವರಲ್ಲಿ ನಾಯಕತ್ವ, ಆತ್ಮವಿಶ್ವಾಸ, ಧೈರ್ಯ ಮತ್ತು ಪರಿಶ್ರಮ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಭರವಸೆಯನ್ನು ಉಳಿಸಿಕೊಳ್ಳುವುದು ಅವರ ಮುಖ್ಯ ಗುಣ. ಅವರು ಯಾರಿಗಾದರೂ ಭರವಸೆ ನೀಡಿದರೆ ಅದು ಎಷ್ಟೇ ಕಷ್ಟಕರವಾಗಿದ್ದರೂ ಅದನ್ನು ಪೂರೈಸಲು ಹಿಂಜರಿಯುವುದಿಲ್ಲ.
ಅವರಿಗೆ ಯಾವುದೇ ಜವಾಬ್ದಾರಿಯನ್ನು ನೀಡಿದರೆ ಅವರು ಅದರ ಬಗ್ಗೆ ಎರಡು ಬಾರಿ ಯೋಚಿಸಬೇಕಾಗಿಲ್ಲ. ಅವರು ಎಷ್ಟೇ ಅಡೆತಡೆಗಳನ್ನು ಎದುರಿಸಿದರೂ ಅವರು ಕೆಲಸವನ್ನು ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸುತ್ತಾರೆ. ಈ ವಿಶ್ವಾಸಾರ್ಹ ಸ್ವಭಾವದಿಂದಾಗಿ ಅನೇಕ ಜನರು ಅವರನ್ನು ವೃತ್ತಿಪರವಾಗಿ ಮತ್ತು ವೈಯಕ್ತಿಕವಾಗಿ ನಂಬುತ್ತಾರೆ. ಅವರು ಸುಳ್ಳುಗಾರರನ್ನು ಸಹಿಸುವುದಿಲ್ಲ. ಅವರು ಜೀವನದಲ್ಲಿ ಎದುರಿಸುವ ಸವಾಲುಗಳನ್ನು ಅವಕಾಶಗಳಾಗಿ ನೋಡುತ್ತಾರೆ. ಸಮಸ್ಯೆಗಳು ಬಂದಾಗ ಅವರು ಹಿಂದೆ ಸರಿಯಲು ಹೆದರದೆ ಧೈರ್ಯದಿಂದ ಎದುರಿಸುತ್ತಾರೆ. ಅವರು ಇತರರಿಂದ ಸಹಾಯ ಕೇಳಲು ಇಷ್ಟಪಡುವುದಿಲ್ಲ. ಅವರು ತಮ್ಮ ಸಮಸ್ಯೆಗಳನ್ನು ತಾವೇ ಪರಿಹರಿಸಲು ಪ್ರಯತ್ನಿಸುತ್ತಾರೆ. ಇದರಿಂದಾಗಿ ಅವರು ಅನೇಕ ಏರಿಳಿತಗಳನ್ನು ಏಕಾಂಗಿಯಾಗಿ ಸಹಿಸಿಕೊಳ್ಳುತ್ತಾರೆ. ಆದಾಗ್ಯೂ ಅವರ ಜೀವನವು ಇತರರಿಗೆ ಸ್ಫೂರ್ತಿದಾಯಕ ಉದಾಹರಣೆಯಾಗಿ ನಿಲ್ಲುತ್ತದೆ. ಅವರು ತಮ್ಮ ಆದರ್ಶಗಳು ಮತ್ತು ತತ್ವಗಳನ್ನು ಕೊನೆಯವರೆಗೂ ಅನುಸರಿಸುವ ರೀತಿಯ ಜನರು. ಜೆ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳನ್ನು ಹೊಂದಿರುವವರು ತೆರೆದ ಪುಸ್ತಕದಂತೆ. ಆದಾಗ್ಯೂ ಆ ಪುಸ್ತಕದ ಪ್ರತಿ ಪುಟವನ್ನು ಅರ್ಥಮಾಡಿಕೊಳ್ಳಲು ತಾಳ್ಮೆ ಅಗತ್ಯ. ಅವರೊಂದಿಗೆ ಪ್ರಯಾಣವು ಕೆಲವೊಮ್ಮೆ ಕಷ್ಟಕರವೆಂದು ತೋರುತ್ತದೆಯಾದರೂ ಅವರು ಒದಗಿಸುವ ಅನುಭವಗಳು ಜೀವಿತಾವಧಿಯಲ್ಲಿ ಉಳಿಯುವ ಸಿಹಿ ನೆನಪುಗಳಾಗಿವೆ.
ಪ್ರಾಮಾಣಿಕತೆ, ಶಕ್ತಿ ಮತ್ತು ಪ್ರೀತಿಯ ಮೌಲ್ಯಗಳು ಅವರನ್ನು ಇತರರಲ್ಲಿ ಎದ್ದು ಕಾಣುವಂತೆ ಮಾಡುತ್ತದೆ. ಅವರ ಜೀವನ ಕಥೆ ಸವಾಲುಗಳನ್ನು ಸ್ವೀಕರಿಸುವುದು ಮತ್ತು ಅವುಗಳನ್ನು ಯಶಸ್ಸಾಗಿ ಪರಿವರ್ತಿಸುವುದು. ಸೂರ್ಯನ ಪ್ರಭಾವ ಹೆಚ್ಚಿರುವುದರಿಂದ ಕೆಲವು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಅನುಸರಿಸುವುದು ಒಳ್ಳೆಯದು. ಪ್ರತಿದಿನ ಬೆಳಿಗ್ಗೆ ಸೂರ್ಯ ನಮಸ್ಕಾರ ಮಾಡುವುದು ಅಥವಾ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದು ಒಳ್ಳೆಯದು. ಪ್ರತಿದಿನ ಇಪ್ಪತ್ತೊಂದು ಬಾರಿ ಓಂ ಆದಿತ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಎಂಬ ಮಂತ್ರಗಳನ್ನು ಪಠಿಸುವುದರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ವಿಷ್ಣುವನ್ನು ಪೂಜಿಸುವುದು ಸಹ ಅವರಿಗೆ ಶುಭ. ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮ ಪಠಿಸುವುದು ಅಥವಾ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಮನಸ್ಸಿಗೆ ಸ್ಥಿರತೆಯನ್ನು ನೀಡುತ್ತದೆ. ಬಡವರಿಗೆ ಸೇವೆ ಸಲ್ಲಿಸುವುದು ಮತ್ತು ದಾನ ನೀಡುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಅವರ ಜೀವನವನ್ನು ಹೆಚ್ಚು ಅರ್ಥಪೂರ್ಣಗೊಳಿಸುತ್ತದೆ. ಈ ಪರಿಹಾರಗಳು ನಕಾರಾತ್ಮಕ ಗುಣಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಸಕಾರಾತ್ಮಕ ಗುಣಗಳನ್ನು ಹೆಚ್ಚಿಸುತ್ತದೆ. ಜೆ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳಿರುವ ಜನರು ಬಹುಮುಖಿ ಪ್ರತಿಭೆಗಳು. ಅವರ ಜೀವನವು ಪ್ರೀತಿ, ಹೋರಾಟ, ವಿಜಯಗಳು, ಸಂತೋಷ ಮತ್ತು ಸವಾಲುಗಳಿಂದ ತುಂಬಿದ ವರ್ಣರಂಜಿತ ಕನಸುಗಳಾಗಿವೆ. ಪರಿಶ್ರಮ, ಶಕ್ತಿ, ಪ್ರಾಮಾಣಿಕತೆ ಮತ್ತು ಪ್ರೀತಿ ಅವರನ್ನು ಉನ್ನತ ಶಿಖರಗಳಿಗೆ ಕೊಂಡೊಯ್ಯುತ್ತದೆ. ಅವರು ತಮ್ಮ ಕೋಪ ಮತ್ತು ಚಡಪಡಿಕೆಯನ್ನು ನಿಯಂತ್ರಿಸಲು ಸಾಧ್ಯವಾದರೆ ಅವರು ಸಾಧಿಸಲು ಸಾಧ್ಯವಾಗದದ್ದು ಯಾವುದೂ ಇಲ್ಲ. ಅವರ ಸಹವಾಸವೂ ಒಂದು ಆಶೀರ್ವಾದ ಮತ್ತು ಸ್ನೇಹವೂ ಒಂದು ಅದೃಷ್ಟ. ಈಗ ನೀವು ಮಕರ ರಾಶಿಯವರ ಮುಂಬರುವ ಅದೃಷ್ಟ ಮತ್ತು ಅವರ ತೊಂದರೆಗಳ ಅಂತ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಈ ಮಾತುಗಳು ನಿಮ್ಮಲ್ಲಿ ಹೊಸ ಭರವಸೆ ಮತ್ತು ಹೊಸ ಶಕ್ತಿಯನ್ನು ತುಂಬಿವೆ ಎಂದು ನಾನು ಪ್ರಾಮಾಣಿಕವಾಗಿ ನಂಬುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಇದಕ್ಕೆ ಒಂದು ಲೈಕ್ ನೀಡಿ. ದೇವರಲ್ಲಿ ಸಂಪೂರ್ಣ ನಂಬಿಕೆಯೊಂದಿಗೆ ಜಯ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಇಂತಹ ಹೆಚ್ಚಿನ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಬೆಂಬಲ ನೀಡಿ. ನಿಮ್ಮ ಪ್ರೋತ್ಸಾಹವು ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಲು ಮರೆಯಬೇಡಿ. ಇದರಿಂದ ನಮ್ಮ ಪ್ರತಿಯೊಂದು ಹೊಸ ವಿಡಿಯೋವು ನಿಮ್ಮನ್ನು ತಕ್ಷಣ ತಲುಪುತ್ತದೆ. ಧನ್ಯವಾದಗಳು. ಶುಭಂ ಭೂಯಾತ್. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದಾಗಲಿ ಮತ್ತು ನಿಮ್ಮ ಆಸೆಗಳು ಈಡೇರಲಿ ಎಂದು ನಾನು ಪ್ರಾಮಾಣಿಕವಾಗಿ ದೇವರನ್ನು ಪ್ರಾರ್ಥಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು.